ಅಧ್ಯಾಯ 18. ವಿಂಧ್ಯನ ತಪಸ್ಸು, ಓಂಕಾರದಲ್ಲಿ ಪರಮೇಶ್ವರ ಲಿಂಗದ ಪ್ರಾದುರ್ಭಾವ ಮತ್ತು ಅದರ ಮಹಿಮೆಯ ವರ್ಣನೆ. ಋಷಿಗಳು ಕೇಳಿದರು, ಮಹಾನುಭಾವರಾದ ಸೂತರೆ, ತನ್ನ ಭಕ್ತನನ್ನು ರಕ್ಷಿಸಿದ ಮಹಾಕಾಲ ಎಂಬ ಶಿವಲಿಂಗದ ಅದ್ಭುತ ಕಥೆಯನ್ನು ತಿಳಿಸಿದರು. ಇನ್ನು ಕೃಪೆ ಮಾಡಿ ನಾಲ್ಕನೆಯ ಜ್ಯೋತಿರ್ಲಿಂಗದ ಪರಿಚಯ ಮಾಡಿಸಿರಿ. ಓಂಕಾರ ತೀರ್ಥದಲ್ಲಿ ಇರುವ ಸರ್ವ ಪಾತಕಹಾರಿ ಪರಮೇಶ್ವರನ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಹೇಳಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಓಂಕಾರ ತೀರ್ಥದಲ್ಲಿ ಪರಮೇಶ ಸಂಜ್ಞಕ ಜ್ಯೋತಿರ್ಲಿಂಗವು ಹೇಗೆ ಪ್ರಕಟವಾಯಿತೆಂಬುದನ್ನು ತಿಳಿಸುತ್ತೇನೆ. ಭಕ್ತಿಯಿಂದ ಆಲಿಸಿರಿ. ಒಮ್ಮೆ ಭಗವಾನ್ ನಾರದ ಮುನಿಯು ಗೋಕರ್ಣ ಎಂಬ ಶಿವನ ಬಳಿಗೆ ಹೋಗಿ ಬಹಳ ಭಕ್ತಿಯಿಂದ ಅವನ ಸೇವೆಯನ್ನು ಮಾಡತೊಡಗಿದನು. ಸ್ವಲ್ಪ ಸಮಯದ ಬಳಿಕ ಆ ಮುನಿಶ್ರೇಷ್ಠರು ಅಲ್ಲಿಂದ ಗಿರಿರಾಜ ವಿಂಧ್ಯಕ್ಕೆ ಬಂದರು. ವಿಂಧ್ಯನು ಬಹಳ ಆದರದಿಂದ ಅವರನ್ನು ಪೂಜಿಸಿದನು. ನನ್ನಲ್ಲಿ ಎಲ್ಲವೂ ಇದೆ, ಎಂದಿಗೂ ಯಾವುದೇ ಕೊರತೆಯಾಗುವುದಿಲ್ಲ. ಈ ಭಾವವನ್ನು ಮನಸ್ಸಿನಲ್ಲಿಟ್ಟುಕೊಂಡು ವಿಂಧ್ಯಾಚಲನು ನಾರದರ ಮುಂದೆ ನಿಂತುಕೊಂಡನು. ಅವನ ಆ ಅಭಿಮಾನ ತುಂಬಿದ ಮಾತನ್ನು ಕೇಳಿ ಅಹಂಕಾರ ನಾಶಕ ನಾರದ ಮುನಿಗಳು ದೀರ್ಘವಾದ ನಿಟ್ಟುಸಿರು ಬಿಟ್ಟು ಸುಮ್ಮನೆ ನಿಂತುಕೊಂಡರು. ಅದನ್ನು ನೋಡಿ ವಿಂಧ್ಯ ಪರ್ವತವು ಕೇಳಿತು, ನೀವು ನನ್ನಲ್ಲಿ ಯಾವ ಕೊರತೆಯನ್ನು ನೋಡಿರುವಿರಿ? ತಾವು ಹೀಗೆ ನಿಟ್ಟುಸಿರು ಬಿಡುವ ಕಾರಣವೇನು? ನಾರದರು ಹೇಳಿದರು, ಅಯ್ಯ, ನಿನ್ನಲ್ಲಿ ಎಲ್ಲವೂ ಇದೆ. ಆದರೂ ಮೇರು ಪರ್ವತವು ನಿನಗಿಂತ ಬಹಳ ಎತ್ತರವಾಗಿದೆ. ಅದರ ಶಿಖರಗಳ ವಿಭಾಗ ದೇವತೆಗಳ ಲೋಕದಲ್ಲಿಯೂ ತಲುಪಿವೆ. ಆದರೆ ನಿನ್ನ ಶಿಖರದ ಭಾಗವು ಎಂದಿಗೂ ಅಲ್ಲಿಗೆ ತಲುಪಲಿಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ. ಹೀಗೆ ಹೇಳಿ ನಾರದರು ಬಂದ ಹಾಗೆಯೇ ಹೊರಟು ಹೋದರು. ಆದರೆ ವಿಂಧ್ಯ ಪರ್ವತವು ನನ್ನ ಜೀವನಕ್ಕೆ ಧಿಕ್ಕಾರವಿರಲಿ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾ ಸಂತಪ್ತನಾದನು. ಇರಲಿ, ಈಗ ನಾನು ವಿಶ್ವನಾಥ ಭಗವಾನ್ ಶಂಭುವನ್ನು ಆರಾಧನಾ ಪೂರ್ವಕ ತಪಸ್ಸನ್ನು ಮಾಡುವೆನು ಎಂದು ಹಾರ್ದಿಕವಾಗಿ ನಿಶ್ಚಯಿಸಿ ಅವನು ಭಗವಾನ್ ಶಂಕರನಲ್ಲಿ ಶರಣಾದನು. ಅನಂತರ ಸಾಕ್ಷಾತ್ ಓಂಕಾರವು ಸ್ಥಿತವಿರುವಲ್ಲಿಗೆ ಹೋಗಿ ಅವನು ಸಂತೋಷದಿಂದ ಶಿವನ ಪಾರ್ಥಿವ ಮೂರ್ತಿಯನ್ನು ಮಾಡಿ 6 ತಿಂಗಳ ಕಾಲ ನಿರಂತರ ಶಂಭುವನ್ನು ಆರಾಧಿಸಿ ಶಿವನ ಧ್ಯಾನದಲ್ಲಿ ತತ್ಪರನಾಗಿ ತನ್ನ ತಪಸ್ಸಿನ ಸ್ಥಾನದಿಂದ ಕದಲಲಿಲ್ಲ. ವಿಂಧ್ಯಾಚಲನ ಇಂತಹ ತಪಸ್ಸನ್ನು ನೋಡಿ ಪಾರ್ವತಿಪತಿಯು ಪ್ರಸನ್ನನಾದನು. ಅವನು ಯೋಗಿಗಳಿಗೂ ದುರ್ಲಭವಾದ ತನ್ನ ಸ್ವರೂಪವನ್ನು ವಿಂಧ್ಯಾಚಲನಿಗೆ ತೋರಿದನು. ಶಿವನು ಪ್ರಸನ್ನನಾಗಿ ಆಗ ಅವನಲ್ಲಿ ಹೇಳಿದನು, ವಿಂಧ್ಯನೇ, ನೀನು ಮನೋವಾಂಛಿತ ವರವನ್ನು ಕೇಳು. ನಾನು ಭಕ್ತರಿಗೆ ಅಭೀಷ್ಟ ವರವನ್ನು ಕೊಡುವವನು ಹಾಗೂ ನಿನ್ನ ತಪಸ್ಸಿನಿಂದ ಪ್ರಸನ್ನನಾಗಿರುವೆನು. ವಿಂಧ್ಯನು ಹೇಳಿದನು, ದೇವೇಶ್ವರ ಶಂಭೋ, ನೀನು ಸದಾ ಭಕ್ತವತ್ಸಲನಾಗಿರುವೆ. ನೀನು ನನ್ನ ಮೇಲೆ ಪ್ರಸನ್ನನಾಗಿರುವೆಯಾದರೆ ನಿನ್ನ ಕಾರ್ಯವನ್ನು ಸಿದ್ಧಗೊಳಿಸುವಂತಹ ಅಭೀಷ್ಟ ಬುದ್ಧಿಯನ್ನು ನನಗೆ ಕರುಣಿಸು. ಭಗವಾನ್ ಶಂಭುವು ಅವನಿಗೆ ಆ ಉತ್ತಮ ವರವನ್ನು ಕೊಟ್ಟು ಹೇಳಿದನು, ಪರ್ವತ ರಾಜ ವಿಂಧ್ಯನೇ, ನೀನು ಬಯಸಿದಂತೆ ಮಾಡು. ಅಷ್ಟರಲ್ಲಿ ದೇವತೆಗಳು ಹಾಗೂ ನಿರ್ಮಲ ಅಂತಃಕರಣವುಳ್ಳ ಋಷಿಗಳು ಅಲ್ಲಿಗೆ ಬಂದರು ಮತ್ತು ಶಂಕರನನ್ನು ಪೂಜಿಸಿ, ಪ್ರಭೋ, ನೀನು ಇಲ್ಲಿ ಸ್ಥಿರವಾಗಿ ನೆಲೆಸು ಎಂದು ಬೇಡಿಕೊಂಡರು. ದೇವತೆಗಳ ಈ ಮಾತನ್ನು ಕೇಳಿ ಪರಮೇಶ್ವರ ಶಿವನು ಪ್ರಸನ್ನನಾಗಿ ಜನರಿಗೆ ಸುಖವನ್ನು ಕೊಡುವುದಕ್ಕಾಗಿ ಹರ್ಷದಿಂದ ಹಾಗೆಯೇ ಮಾಡಿದನು. ಅಲ್ಲಿ ಇದ್ದ ಒಂದೇ ಓಂಕಾರ ಲಿಂಗವು ಎರಡು ಸ್ವರೂಪಗಳಲ್ಲಿ ವಿಭಕ್ತವಾಯಿತು. ಪ್ರಣವದಲ್ಲಿದ್ದ ಸದಾಶಿವನು ಓಂಕಾರ ಹೆಸರಿನಿಂದ ವಿಖ್ಯಾತನಾದನು ಮತ್ತು ಪಾರ್ಥಿವ ಮೂರ್ತಿಯಲ್ಲಿ ಪ್ರತಿಷ್ಠಿತವಾಗಿದ್ದ ಶಿವಜ್ಯೋತಿಯ ಪರಮೇಶ್ವರ ಸಂಜ್ಞೆ ಉಂಟಾಯಿತು. ಪರಮೇಶ್ವರನನ್ನೇ ಅಮಲೇಶ್ವರವೆಂದು ಹೇಳುತ್ತಾರೆ. ಹೀಗೆ ಓಂಕಾರ ಮತ್ತು ಪರಮೇಶ್ವರ ಇವೆರಡೂ ಶಿವಲಿಂಗಗಳು ಭಕ್ತರಿಗೆ ಅಭೀಷ್ಟ ಫಲವನ್ನು ಕರುಣಿಸುವಂತಹವುಗಳು. ಆಗ ದೇವತೆಗಳು ಮತ್ತು ಋಷಿಗಳು ಅವೆರಡೂ ಲಿಂಗಗಳನ್ನು ಪೂಜಿಸಿದರು ಹಾಗೂ ಭಗವಾನ್ ವೃಷಭಧ್ವಜನನ್ನು ಸಂತುಷ್ಟಗೊಳಿಸಿ ಅನೇಕ ವರಗಳನ್ನು ಪಡೆದುಕೊಂಡರು. ಅನಂತರ ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ವಿಂಧ್ಯಾಚಲನು ಹೆಚ್ಚು ಸಂತೋಷವನ್ನು ಅನುಭವಿಸತೊಡಗಿದನು. ಅವನು ತನ್ನ ಅಭೀಷ್ಟ ಕಾರ್ಯವನ್ನು ಸಿದ್ಧಗೊಳಿಸಿಕೊಂಡು ಮಾನಸಿಕ ತಾಪವನ್ನು ತ್ಯಜಿಸಿದನು. ಈ ಪ್ರಕಾರ ಭಗವಾನ್ ಶಂಕರನನ್ನು ಪೂಜಿಸುವವನು ಮತ್ತೆ ಗರ್ಭವಾಸವನ್ನು ಅನುಭವಿಸುವುದಿಲ್ಲ, ತನ್ನ ಅಭೀಷ್ಟವನ್ನು ಪಡೆದುಕೊಳ್ಳುವನು, ಇದರಲ್ಲಿ ಸಂಶಯವಿಲ್ಲ. ಸೂತ ಪುರಾಣಿಕರು ಹೇಳಿದರು, ಮಹರ್ಷಿಗಳೇ, ಓಂಕಾರದಲ್ಲಿ ಪ್ರಕಟವಾದ ಜ್ಯೋತಿರ್ಲಿಂಗ ಮತ್ತು ಅದರ ಆರಾಧನೆಯಿಂದ ದೊರೆಯುವ ಫಲವನ್ನು ನಿಮಗೆ ಈಗ ತಿಳಿಸಲಾಯಿತು. ಇನ್ನು ಮುಂದೆ ನಾನು ಉತ್ತಮ ಕೇದಾರ ಹೆಸರಿನ ಜ್ಯೋತಿರ್ಲಿಂಗವನ್ನು ವರ್ಣಿಸುವನು. ಇಲ್ಲಿಗೆ ಅಧ್ಯಾಯ 18 ಸಂಪೂರ್ಣವಾಯಿತು.